Vatsala Govinda, Seshachalavasa Govinda, ಶರದಾಚಲವಾಸ ಗೋವಿಂದ.
ಮರ್ಲಾನಹಳ್ಳಿ ಗ್ರಾಮದ ಎಲ್ಲ ಹಿರಿಯರಿಗೆ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಯಾಕಂದ್ರೆ ಈ ಸತಿ ನನಗೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನು ಕೊಡೋದ್ರ ಮುಖಾಂತರ ನನಗೊಂದು ಶಕ್ತಿ ಕೊಡುವಂಥ ಕೆಲಸವನ್ನ ತಾವು ಮಾಡಿದ್ದೀರಿ. ಅದಕ್ಕೆ ಮರ್ಲಾನಹಳ್ಳಿಯ ಎಲ್ಲ ಜನತೆಗೆ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಂದಿದ್ದೀನಿ. ತಾವು ಅನ್ಬೋದು, ಏನ್ ಸರ್ ಇಷ್ಟು ಲೇಟ್ ಆಗಿ ಬಂದಿರಿ ಅಂತಂದು. ಲೇಟ್ ಆಗಿದೆ ನಿಶ್ಚಿತವಾಗಿ. ಯಾಕೆ ಆಗಿದೆ ಲೇಟ್ ಅಂದ್ರೆ, ನೀವು ಮರ್ಲಾನಹಳ್ಳಿಯವರು ನನಗೆ ಬೇರೆ MLA ಮಾಡಂಗಿಲ್ಲ. ನಾನು 3 ಸತಿ ಈ ಕ್ಷೇತ್ರದಾಗ ಗೆದ್ದಿನಿ, ಗೆದ್ದುಗಳನ್ನೇ ಮಂತ್ರಿ ಮಾಡಿಬಿಟ್ಟಿನಿ ನೀವು. ಹಿಂಗಾಗಿ ನನಗ ಬರಕ್ 6 ತಿಂಗಳು ಲೇಟ್ ಆಯ್ತು. ಎಲ್ಲ ಎರಡು ಇಲಾಖೆ ಜವಾಬ್ದಾರಿ ನನಗೆ ವಹಿಸಿರೋದ್ರಿಂದ ನನಗೆ ಸ್ವಲ್ಪ ತಡ ಆಯ್ತು. ತಡ ಆದ್ರೂ ಪರವಾಗಿಲ್ಲ, ನಾನು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ. ಗ್ರಾಮಕ್ಕೆ ಭೇಟಿ ಕೊಡೋದು ಅಷ್ಟೇ ಅಲ್ಲ, ಈಗಾಗಲೇ ನನ್ನ ಕ್ಷೇತ್ರಗಳು 32 ಪಂಚಾಯತಿಗಳು ಇದಾವೆ. 32 ಪಂಚಾಯತಿ ಒಳಗ 25ರಿಂದ 26 ಪಂಚಾಯತಿ ಭೇಟಿ ಕೊಟ್ಟಿದ್ದೆ. ಅಂದ್ರೆ ಕ್ಷೇತ್ರದ 80% ಅಷ್ಟು ನಾನು ಭೇಟಿ ಕೊಟ್ಟಿದ್ದೀನಿ ಕ್ಷೇತ್ರದೊಳಗೆ. ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟಿದ್ದೀನಿ. ಎಲ್ಲ ಗ್ರಾಮಕ್ಕೂ ಭೇಟಿಯಾಗಿ ನಾನು ಯಾವ ರೀತಿ ಓಟನ್ನು ಕೇಳಲಿಕ್ಕೆ ನಾನು ಗ್ರಾಮಕ್ಕೆ ಹೋಗಿದ್ದೆ, ಅದೇ ರೀತಿ ಗೆದ್ದ ಮೇಲೇನು ನಿಮ್ಮ ಭೇಟಿಗೆ ಬಂದಿದ್ದೀನಿ. ಅದಕ್ಕೆ ಮೊದಲು ಅಭಿನಂದನೆಗಳು. ಅದಾದ ಮೇಲೆ ನನಗೆ ಆರಾತುರಕ್ಕಿಂತಲೂ ಊರಿನ ಸಮಸ್ಯೆ, ವಾಸ್ತವ ಸಮಸ್ಯೆ ಏನಿದೆ ಅನ್ನೋದನ್ನ ನೀವು ನನ್ನ ಗಮನಕ್ಕೆ ತಂದ್ರೆ ಇಲ್ಲೇ ತತ್ಕ್ಷಣ ಯಾವ ಬಗೆಹರಿಸೋಕೆ ಸಾಧ್ಯತೆ ಅವನು ಬಗೆಹರಿಸುವಂತ ಕೆಲಸವನ್ನ ಮಾಡ್ತೀವಿ. ಅದರ ಜೊತೆಗೆ ಏನು ಸಮಸ್ಯೆ ಇದೆ, ಈಗಾಗಲೇ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ನನ್ನ ಹತ್ರ ಕೊಟ್ಟಿದ್ದೀನಿ. ಆದ ತಕ್ಷಣ ಯಾವ ನೀವು ಅಕ್ರಮ ಸಕ್ರಮದೊಳಗ ಸಮಿತಿಯೊಳಗ ಅಪ್ಲಿಕೇಶನ್ ಹಾಕಿದ್ದೀರಿ, ಅವು ಎಲ್ಲವೂ ಅಕ್ರಮ ಸಕ್ರಮದೊಳಗೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೀವಿ. ಇದು ಯಾರಪ್ಪ ಅಂತಂದ್ರೆ ಇನ್ನೂ ಒಂದು ವಾರ 15 ದಿವಸ ಅಕ್ರಮ ಸಕ್ರಮ ಸಮಿತಿ ಆಗುತ್ತೆ. ಅದಾದ್ಮೇಲೆ ಇನ್ನೂ ಒಂದು ನಮ್ಮ ಶಾಲೆಗೆ ಪ್ರೌಢಶಾಲೆ ಮಂಜೂರು ಮಾಡೋದು.